ಬಂಧುಗಳೇ, ಏನು ಈ ದಿನ ನಾವು Chitradurga ಸ್ಮಾರ್ಟ್ ಮೀಟರ್ ಔಟ್ಲೆಟ್ ಹತ್ರ ಬಂದಿದ್ದೀವಿ. ಕಾರಣ ಏನಪ್ಪ ಅಂದರೆ, ಇಷ್ಟು ದಿನಗಳಿಂದ ಓ ಸಿ ಮತ್ತು ಸಿ ಸಿಯಿಂದ ಗ್ರಾಹಕರಿಗೆ ಮತ್ತು ವಿದ್ಯುತ್ ಗುತ್ತಿಗೆದಾರರಿಗೆ ಬಹಳ ತೊಂದರೆ ಆಗ್ತಿತ್ತು.
ನಿಂದ್ರು, ಬರ್ತಾನೆ, ನಾ ಮಾಡ್ತೀನಿ. ನೀನು ನಿಂದ್ರು, ನೀನು ನಿಂತ್ಕ, ನಾ ಮಾಡ್ತೀನಿ.
ಅದರಿಂದ ಬೇಸತ್ತು ಸರ್ಕಾರ ಏನು ಮೂವತ್ತು ನಲವತ್ತು ವಸತಿ ನಿವೇಶನಗಳಲ್ಲಿ ಕಟ್ಟಿರುವಂತಹ ಒಂದು ನಿವೇಶನಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿ ಅಂತ ಹೇಳ್ಬಿಟ್ಟು ಒಂದು ಸರ್ಕಾರದಿಂದ ಆದೇಶ ಆಗಿದೆ.
ಕಮ್ಮಿ.
ಆದೇಶ ಆದರೂ ಸಹ ನಾವು ಸರ್ವಿಸ್ಗೆ ಗ್ರಾಹಕರಿಂದ ಸರ್ವಿಸ್ಗೆ ಅಪ್ಲೈ ಮಾಡಿ ಆ ಸರ್ವಿಸ್ ಆದ್ಮೇಲೆ ಏನಪ್ಪಾ ಅಂದ್ರೆ ಒಂದು ಮೀಟರ್ ಕೊನೆ ಹಂತದಾಗಿ ಮೀಟರನ್ನು ಫಿಕ್ಸ್ ಮಾಡಿಬಿಟ್ಟು ಒಂದು ಸರ್ವಿಸ್ ಮಾಡಬೇಕಾಗಿರುತ್ತದೆ. ಅಂತ ಸಂದರ್ಭದಲ್ಲಿ ನಾವು ಇಲ್ಲಿ BESCOM ಸ್ಮಾರ್ಟ್ ಮೀಟ್ರು ಔಟ್ಲೆಟ್ ಹತ್ರ ಬಂದು ಬಹಳ ದಿನಗಳಿಂದನೂ ನಾವು ಓಡಾಡ್ತಾನೆ ಇದೀವಿ. ಇಲ್ಲಿ ಒಂದು ನಿಯೋಜಿತ ಸಿಬ್ಬಂದಿಯ ಕೊರತೆ ಎದ್ದು ಕಾಣ್ತಾ ಇದೆ. ನಾವು ಬಂದು ಅವರನ್ನು
ಮತ್ತು ಸಿಬ್ಬಂದಿಗೆ ಹಣಕಾಸಿನ ಕೊರತೆ.
ಸಿಬ್ಬಂದಿಗೆ ಕೇಳಿದ್ರೆ ಅವರು ನಮಗೆ ಸರಿಯಾದ ಪೇಮೆಂಟ್ ಕೊಡ್ತಾ ಇಲ್ಲ, ಆದ್ರಿಂದ ನಾವು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಿಬ್ಬಂದಿ ಹೇಳಿದ್ರು. ಅದಕ್ಕೆ ಸಂಬಂಧಿಸಿದಂತೆ ಅವರ ಏನು ಮ್ಯಾನೇಜರ್ ಸಂದೀಪ್ ಅವರಿಗೆ ಹಲವು ಬಾರಿ ನಾವು ಕರೆ ಮಾಡಿದ್ರೆ ಅವರು ಯಾವುದೇ ರೀತಿಯ ಕರೆಗಳನ್ನು ಸ್ವೀಕರಿಸ್ತಿಲ್ಲ. ಏನಪ್ಪಾ ಅಂದ್ರೆ ಇವರು ಇಲ್ಲಿ ಔಟ್ಲೆಟ್ ಈ ದಿನ ನಾವು ಹನ್ನೊಂದು ನಲವತ್ತಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಮೀಟರ್ಗಳ ಅವಶ್ಯಕತೆ ಇತ್ತು. ನಾವು ಬಂದು ಇಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಆದ್ರೆ ಈ ಸಿಬ್ಬಂದಿಯವರು ಈ ಕಚೇರಿಯ ಬೀಗನೆ ಸಹ ತೆಗೆದಿರೋದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ನಾವು ಅವ್ರನ್ನ ಬಂದು ಇಲ್ಲಿ ಈಗ ಅವರು ಹನ್ನೊಂದು ಐವತ್ತಕ್ಕೆ ಇವರು ಬಂದಂತ ಸಂದರ್ಭದಲ್ಲಿ ನಾವು ಬಂದ್ಬಿಟ್ಟು ಏನ್ರಿ ಇದು ಮೀಟರ್ ಔಟ್ಲೆಟ್ ನೀವು ಓಪನ್ ಮಾಡ್ತಿಲ್ಲ, ನಿಮಗೆ ಸರಿಯಾದ ಟೈಮ್ ಇಲ್ಲ ಅಂತ ನಾವು ವಿಚಾರಿಸಿದಾಗ ಅವರು ಇಲ್ಲ, ನಾವು ದಾವಣಗೆರೆಯಿಂದ ಬರಬೇಕು, ನಾವು ಬರೋದು ಲೇಟ್ ಆಗುತ್ತೆ.
ಹೊಸ ಸಿಬ್ಬಂದಿ
ಇವ್ರು ಏನಪ್ಪ ಅಂದ್ರೆ ಕಳೆದ ಎರಡು ದಿನಗಳಿಂದ ಮೊನ್ನೆ ಒಬ್ರು ಇದ್ರು, ಇವತ್ತೊಬ್ರು ಇದ್ದಾರೆ, ಮತ್ತೆ ನಾಳೆ ಒಬ್ರು ಇರ್ತಾರೆ. ಆದ್ರಿಂದ ನಾವು ಇವರು ಸರಿಯಾದ ರೀತಿಯಲ್ಲಿ ಮೀಟರ್ಗಳನ್ನ ನಮಗೆ ವಿತರಣೆ ಮಾಡ್ತಾ ಇಲ್ಲ. ಮತ್ತೆ ಈ ಮೀಟರ್ ವಿತರಣೆ ಏನಪ್ಪ ಅಂದ್ರೆ ಇವರು ಡಿ ಡಬ್ಲ್ಯೂ ಪ್ರಕಾರ ಇವರೇ ಹೋಗ್ಬಿಟ್ಟು ಸ್ಪಾಟಲ್ಲಿ ಮೀಟ್ರನ್ನು ಇನ್ಸ್ಟಾಲೇಷನ್ ಮಾಡಿಬಿಟ್ಟು ಜಿ ಪಿ ಎಸ್ ಮಾಡುವಂಥ ಒಂದು ಇವರಿಗೆ ಡಿ ಡಬ್ಲ್ಯೂ ಆಗಿದೆ. ಆದರೆ ಇವರು ಯಾರು ಆ ಕಾರ್ಯವನ್ನು ನಿರ್ವಹಿಸ್ತಿಲ್ಲ. ಬರೇ ಇಲ್ಲಿ ಹಣವನ್ನು ಪಡೆದು ಬರೇ ಸ್ಮಾರ್ಟ್ ಮೀಟರನ್ನು ಕೈಗೆ ಗುತ್ತಿಗೆದಾರರ ಕೈಗೆ ಕೊಡ್ತಾ ಇರೋದು ಕಂಡು ಬಂದಿದ್ದು. ಅಲ್ಲಿ ಸುಮಾರು ಒಂದು ಮುನ್ನೂರಿಂದ ನಾನ್ನೂರು ಇನ್ಸ್ಟಾಲೇಷನ್ ಜಿ ಪಿ ಎಸ್ ಮಾಡ್ದಲೆ ಸಬ್ ಡಿವಿಷನ್ಗಳಲ್ಲಿ ಫೈಲುಗಳು ಹಂಗೆ ಪೆಂಡಿಂಗ್ ಬಿದ್ದಿರೋದ್ರಿಂದ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಬಹಳ ತೊಂದರೆ ಆಗ್ತಿದೆ. ಆದ್ರಿಂದ ನಾವು ಇಲ್ಲಿ ಮೀಟರ್ ಔಟ್ಲೆಟ್ ಅಲ್ಲಿ ಬಂದು ವಿಚಾರಿಸಿದಾಗ ಇವರು ಮೀಟರ್ ಔಟ್ಲೆಟ್ ಅಲ್ಲಿ ಹೊಸ ಸಿಬ್ಬಂದಿ ಬಂದಿರ್ತಾರೆ. ಇವ್ರನ್ನ ನಾವು ಈಗ ಒಂದು ಪ್ರಶ್ನೆ ಮಾಡಕ್ಕೆ ಹೇಳ್ತೀವಿ. ಸರ್, ಇವತ್ತು ಯಾಕೆ ಸರ್ ನೀವು ಲೇಟ್ ಆಗಿ ಬಂದ್ರಿ?
ಹೊಸ ಸಿಬ್ಬಂದಿ ಈಗ
ಮಾತಾಡಿ.
ಈಗ ಇಡ್ತಾ.
ಬೀಗ ಇಸ್ಕೊಂಡ್ ಬರೋದು ಲೇಟ್ ಆಯಿತು.
ಇವಾಗ ಈ ಹ್ಮ್
ಅಲ್ಲಿಂದ ಬರೋಕ್ಕೆ ಲೇಟ್ ಆಯಿತು.
ಜೋರಾಗಿ ಹೇಳ್ರಿ.
ಅಲ್ಲ ಸರ್, ಈಗ ಮೀ ಮೀ
ಈಗ ಈಗ ಹೊಸ ಹುಡುಗ ಬಂದಿದ್ದಾರೆ, ನಾಳೆಯಿಂದ ಇನ್ ಟೈಮಿಗೆ ಕರೆಕ್ಟಾಗಿ ಬರ್ತಾರೆ.
ಅಲ್ಲ ಸರ್, ಈಗ ಸರ್ ಈಗ ನಾವು ಕಳೆದ ಒಂದು ವಾರದಿಂದನೂ ಸಹ ನಿಮ್ಮಲ್ಲಿ ನಾವು ಮೀಟರ್ ಕೇಳೋದಕ್ಕೆ ಬಂದಿರುವಂತ ಸಂದರ್ಭದಲ್ಲಿ ನೀವು ಮೀಟ್ರು ದಿನ ಒಬ್ಬೊಬ್ರು ಸಿಬ್ಬಂದಿ ಇರ್ತಾರೆ, ಕಾರಣ ಏನಿದಕ್ಕೆ?
ಅದೇ ಸರ್, ಮುಂಚೆ ಇದ್ದರು ಬಿಟ್ಟೋಗಿದ್ದಾರೆ, ಇನ್ನು ಶಬರಿಮಲೆಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಸಿಸ್ಟಮ್ ವರ್ಕ್ ಮಾಡೋಕ್ಕೆ ನಮಗೆ ಹೇಳಿದ್ರು.
ಹ್ಮ್
ನಾವು ಒಂದೆರಡು ದಿವಸ ಬಂದಿದ್ದೀನಿ.
ಹ್ಮ್
ನಿನ್ನೆ ಹೊಸ್ತ ಬಂದಿದ್ದಾರೆ, ಅವರು ಹೋಗಿದ್ದಾರೆ. ಹಾಗೆ ಕೇಳಿದೆ ಕೇಳಿದೆ ಇವತ್ತು ಇವಾಗ ಈತ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕುಮಾರ್ ಕುಮಾರ್ ಅಂತ ಹೇಳಿ ಬಂದಿದ್ದಾರೆ.
ಹ್ಮ್
ಬಿಲ್ ಸಮುದ್ರದಿಂದ ಬಂದಿದ್ದಾರೆ.
ಹ್ಮ್
ನಾಳೆಯಿಂದ ಇವರು ಇಲ್ಲಿ ಬಿಲ್ ಕೊಡೋಕ್ಕೆ ಇದು ಮಾಡ್ತಾರೆ.
ಸರ್, ಈಗ ನಿಮ್ಮದು ಒಂದು ಔಟ್ಲೆಟ್ ಇದೆ, ಇದು ಮೀಟರ್ ಔಟ್ಲೆಟ್. ಇದು ಕಚೇರಿಗೆ ನೀವು ಏನು ಬೋರ್ಡ್ ಕೆಲಸದ ಸಮಯದ ಏನು ಬೋರ್ಡ್ ಗೀರ್ಡ್ ಏನು ಹಾಕ್ಸಿಲ್ಲಲ್ಲ ಸರ್, ಇದಕ್ಕೇನು ಹೇಳ್ತೀರಾ?
ಇಲ್ಲ, ನಾಳೆಯಿಂದ ಇವ್ರು ಬರ್ತಿದ್ರಲ್ಲ.
ಬೋರ್ಡ್ ಹಾಕ್ಸ್ತೀರಿ ನಾಳೆಯಿಂದ ಸರ್. ಮತ್ತೆ ಇಲ್ಲಿ ನಿಮ್ಮದು ಇದು ಮೀಟ್ರ್ ಒಂದು ಇದೆ, ಇದು ಬೆಸ್ಕಾಮ್ ಔಟ್ಲೆಟ್ ಇದರಲ್ಲೇ ನೀವು ಮಾಡ್ಕೊಂಡಿದ್ದೀರಾ. ಇದು ಅಣ್ಣ ಇದೊಂಚೂರು ವಿಡಿಯೋ ಮಾಡಿ. ಇದು ವೈರಿಂಗು ಇದೆಲ್ಲ ಏನು ಸರಿ ಇಲ್ಲ ನೋಡ್ರಿ. ಇದು ಅಣ್ಣ ಇಲ್ಲಿ ಬನ್ನಿ, ಒಳಗಡೆ ಬನ್ನಿ.
ಕೆಳಗಡೆ ಕೆಳಗಡೆ ಸ್ಕಿನ್ ಆಗಿದೆ ನೋಡಿ.
ಇದೆಲ್ಲ ಸ್ಕಿನ್ ಆಗಿದೆ,
ಮತ್ತೆ ಇಲ್ಲೆಲ್ಲ ಶಾರ್ಟ್ ಆಗ್ತೈತೆ.
ಹಳೆ ಬಿಲ್ಡಿಂಗ್.
ಇದು ಶಾರ್ಟ್ ಆಗ್ತಿದೆ ಹಳೆ ಬಿಲ್ಡಿಂಗ್ ಇರೋದ್ರಿಂದ. ಮತ್ತೆ ನೀವು ಇದು ಏನೇನೋ ವಿದ್ಯುತ್ ಅಪಘಾತ ಸಂಭವಿಸಿದ್ರೆ ಇದಕ್ಕೆ ಯಾರು ಹೊಣೆ?
ಆಮೇಲೆ ನೀವು ಬರೋದು ಒಬ್ರು ಬರ್ತಾರ, ದಿನಕ್ಕೊಬ್ರು ಬರ್ತಾ ಇದ್ರ. ಇಡೀ ಮೂರು ತಾಲೂಕಿಗೆ ಚಿತ್ರದುರ್ಗ, ಈ ಹೊಳಲ್ಕೆರೆ, ಹೊಸದುರ್ಗ, ಈ ಮೂರು ತಾಲೂಕುಗಳು ಮತ್ತು ಡಿಸ್ಟಿಕ್ನ ನೀವು ನಿಭಾಯಿಸಕ್ ಆಗ್ತಿಲ್ಲ.
ಎರಡು ತಾಲೂಕಿಗೆ ಒಬ್ರು ಕೊಡ್ಬೇಕು, ಎರಡು ಜಿ ಪಿ ಎಸ್ ಮಾಡಕ್ಕೆ ಎರಡು ತಾಲೂಕು.
ಒಂದು ಹಾ ಮಾಡೋರಿಗೆ ಮಿನಿಮಮ್ ನಾಲ್ಕು ಜನ ಬೇಕಾಗಿರತಕ್ಕ ಒಬ್ಬರು ಬರ್ತಾರ, ಕೆಲಸ ಹೆಂಗಾಗುತ್ತೆ?
ಇಲ್ಲಿ ಜಿ ಪಿ ಎಸ್ ಮಾಡಕ್ ಒಂದ್ ಇಬ್ಬರಿಂದ ಮೂವರ್ ಜನ ಬೇಕು, ಇಬ್ಬರಿಂದ ಮೂವರ್ ಬೇಕಾಗುತ್ತೆ ಇಲ್ಲಿ.
ಕಾಂಟ್ರಾಕ್ಟರ್ಗೂ ಮತ್ತು ಗುತ್ತಿಗೆದಾರರು ಆಮೇಲೆ ಗ್ರಾಹಕರಿಗೆ ನೀವು ಎಲ್ಲಿ ಅನುಕೂಲ ಆಗುತ್ತೆ ನೀವು ಹಿಂಗ್ ಮಾಡೋದ್ರಿಂದ?
ಇದಕ್ಕೇನು ಹೇಳ್ತೀರಿ ನೀವು?
ಅದೇ ಇದು ಕಂಪ್ನಿಯವ್ರದ್ದು ಮಾತಾಡಿದ್ದಾರೆ, ಇವಾಗ ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಸರ್ ಈಗ ನಿಮ್ಮ
ಕಂಪ್ನಿಯವರು ಸದಾ ಹತ್ತು ದಿನದಿಂದ ಇದೇ ರೀಸನ್ ಹೇಳ್ತಾ ಇದಾರೆ ಹೊರ್ತು ಮೂಗಿನ ಮೇಲೆ ತುಪ್ಪ ಒಂದು ಹಚ್ತಾರೆ ಹೊರ್ತು ಏನು ಕೆಲಸ ಮಾಡ್ತಿಲ್ಲ.
ಯಾರ ಸಂದೀಪ, ಯಾರು ಸಂದೀಪ ಸಂದೀಪ್.
ಎಷ್ಟು ಕನ್ಸ್ಯೂಮರ್ಗಳವು ಬಿಲ್ಲುಗಳಾಗಿಲ್ಲ, ಜಿ ಪಿ ಎಸ್ ಆಗಿಲ್ಲ, ನಂಬರ್ ಕೊಟ್ಟಿಲ್ಲ, ಫುಲ್ಲು ಅಡಚಣೆ ಆಗೈತೆ ನಮ್ಗೆ. ಬೆಸ್ಕಾಮ್ ನೀವು ಔಟ್ಲೆಟ್ ಇಂದ ಇಡೀ ಬೆಸ್ಕಾಮಿಗೆ ಕೆಟ್ಟ ಹೆಸರು ಬರ್ತೈತೆ.
ಇದಕ್ಕೇನು ಹೇಳ್ತೀರಿ ನೀವು?
ಮೀಟರ್ಗಳು ಕೂರ್ಸಿದೀವಿ, ಅದಕ್ಕೆ ಜಿ ಎಸ್ ಪಡ್ಲಿದಕ್ಕೆ ಆರ್ ಆರ್ ನಂಬರ್ ಆಗ್ತಿಲ್ಲ.
ಸ್ಮಾರ್ಟ್ ಮೀಟರ್ ಅಂದ್ರೆ ಇನ್ಸ್ಟಾಲೇಷನ್ ಮಾಡಿ ಒಂದೇ ದಿನಕ್ಕೆ ನೀವು ನಂಬರ್ ಕೊಡ್ಬೇಕು, ಯಾಕೆ ಕೊಡಕ್ ಆಗ್ತಿಲ್ಲ ನಿಮ್ಗೆ?
ಕನ್ಸ್ಯೂಮರ್ ಒಂದೇ ಸರಿ ಬಿಲ್ ಬರುತ್ತೆ, ಒಂದೇ ಸರಿ ಬಿಲ್ ಬರುತ್ತೆ, ಸ್ವಲ್ಪ ಬೇಗ ರೆಡಿ ಮಾಡಿಸ್ಕೊಡ್ರಿ ಅಂತ ಬಂದ್ ಕೇಳಕ್ ಯಾರ ಹತ್ರ ಕೇಳ್ಬೇಕು ನಾವು ಅನ್ನಂಗ್ ಆಗೈತಿ ಇಲ್ಲಿ. ಯಾಕಂದ್ರೆ ಒಬ್ರು ಹುಡುಗ ಇರ್ತಾನೆ, ಅವನು ಇಲ್ಲಿ ಹೋಗಿದೀನಿ ಅಲ್ಲಿ ಹೋಗಿದೀನಿ ಅಂತ ಆಗ್ತಾನೆ.
ಇನ್ಸ್ಟಾಲೇಷನ್ ಮಾಡಿ ಜಿ ಪಿ ಎಸ್ ಮಾಡಿ ನಂಬರ್ ಕೊಡ್ಬೇಕು ಒನ್ ಡೇಗೆ.
ಒಂದ್ ಇಬ್ರು ಮೂವರಿಗೆ ಬಿಡ್ರಿ, ಇಲ್ಲ ಆಗಲ್ಲ ಮಾಡಕ್ಕೆ ಅವನಿಂದ ನಾವು ನೋಡ್ತಿಲ್ಲ, ಆಗಲ್ಲ.
ಆಮೇಲೆ ಮೊಬೈಲ್ ಆಪ್ ಡೌನ್ಲೋಡ್ ಮಾಡಿ ಕೊಡ್ಬೇಕು ಸರ್ಕಾರ ನಿಯಮಾನುಸಾರ. ನೀವ್ ಯಾಕೆ ಮಾಡ್ತಿಲ್ಲ ಅದು?
ಹೇಳ್ರಿ.
ಇವು ಸಮಸ್ಯೆಗಳು ಬಹಳ ಇದಾವೆ.
ಜಿ ಪಿ ಎಸ್ ಮಾಡ್ಬೇಕಲ್ಲ, ಅವತ್ತಿಂದ ಅವತ್ತೇ ಮಾಡ್ಬೇಕಲ್ಲ, ತಿಂಗಳಾದ್ರೂ
ನಿಮ್ ನಿಮ್ಮ ಸಿಬ್ಬಂದಿ ಕೊರತೆಗೆ ಏನಾದ್ರು ಏನೇ
ನಿಮ್ದು ಏನಾರ ಸಿಬ್ಬಂದಿ ಕೊರತೆ ಇದೆಯೋ ಅಥವಾ
ಜಿ ಪಿ ಎಸ್ ಮಾಡಿಲ್ಲ.
ಸಿಬ್ಬಂದಿ ಕೊರತೆ ಇದ್ರೆ ಏನಾದ್ರು ಇದ್ರೆ
ನಿಮ್ದೇನು?
ಸಿಬ್ಬಂದಿ ಅದೇ ಇವಾಗ
ಹೇಳಿ.
ಹ್ಮ್ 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 ಅಲ್ರಿ, ಈಗ ನಿಮ್ಮ ಸ್ಮಾರ್ಟ್ ಮೀಟ್ರು ಇದು ಔಟ್ಲೆಟ್ ಪ್ರಾರಂಭವಾದಾಗಿಂದನೂ ನಾಳೆ ಬರ್ತಾರೆ ನಾಡಿದ್ದು ಬರ್ತಾರೆ ಅಂತ ಬರೇ ಆರಿಕೆ ಉತ್ತರ ಹೇಳ್ತಾ ಇದ್ದೀರಿ ಹೊರತು ಇದು ಸಮಂಜಸವಾಗಿ ಗ್ರಾಹಕರಿಗೆ ಉತ್ತಮ ರೀತಿಯ ವಿದ್ಯುತ್ ಸಂಪರ್ಕ ಕಲ್ಪಿಸೋದಾಗ್ಲಿ ಅಥವಾ ವಿದ್ಯುತ್ ಗುತ್ತಿಗೆದಾರರಿಗೆ ಒಳ್ಳೇದು ಮಾಡೋ ಅನ್ನೋ ಮನಸ್ಥಿತಿ ನಿಮ್ಮ ಸ್ಮಾರ್ಟ್ ಮೀಟರ್ ಕಂಪ್ನಿಗೆ ಇಲ್ಲಲ್ಲ.
ಬರ್ತಿದಾರಂತೆ, ಒಂದಿಬ್ರು ಹೇಳಿದಾರಂತೆ, ಬರ್ತಾರಂತೆ.
ಇದಕ್ಕೆ ಏನು ಹೇಳ್ತೀರಿ ನೀವು?
ಔಟ್ಲೆಟ್ಗೆ ಯಾವುದೇ ತರದ್ದಾಗ್ಲಿ ನೀವು ಒಂದು ಟೈಮಿಂಗ್ಸ್ ಇಲ್ಲ, ಔಟ್ಲೆಟ್ ಒಂದೊಂದು ಬೋರ್ಡ್ ಇಲ್ಲ, ನಿಮ್ದಿಂತ ಕಂಪ್ನಿ ಅನ್ನೋದಿಲ್ಲ. ಯಾರೋ ಬರ್ತಾರ, ಅತ್ತೆ ಮನೆಗೆ ಬಂದಂಗೆ ಬರ್ತಾರ, ಮಾವನ ಮನೆಗೆ ಹೋದಂಗೆ ಹೋಗ್ತಾರ.
ಈಗ
ಮೂರ್ ಗಂಟೆಗೆ ಬರ್ತಾರ, ಹನ್ನೆರಡು ಗಂಟೆಗೆ ಬರ್ತಾರ, ಸಂಜೆಗೆ ಐದು ಗಂಟೆಗೆ ಹೋಗ್ತಾರ.
ಹ್ಮ್
ಗ್ರಾಹಕರಿಗೆ ಎಲ್ಲಿ ಅನುಕೂಲ ಆಗುತ್ತೆ ನಿಮ್ ಕಡೆಯಿಂದ?
ಮೀಟರ್ ಕೊಡಲ್ಲ ಈಗ.
ಕಾಂಟ್ರಾಕ್ಟರ್ಗೆ ಎಲ್ಲಿ ಎಷ್ಟು ಕಷ್ಟ ಆಗುತ್ತೆ ನೀವು ಹಿಂಗ್ ಮಾಡೋದ್ರಿಂದ?
ಅದೇ ಸರ್, ಇನ್ಸ್ಟಾಲೇಷನ್ ಮಾಡಕ್ಕೆ ಒಂದಿಬ್ರು ಕಳಿಸ್ತಾರಂತೆ, ಅವರು ಇವತ್ತೇ ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಅಲ್ಲ, ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಇನ್ಸ್ಟಾಲೇಷನ್ಗೆ ಈಗಿಂದ ಕಳಿಸ್ತೀರಾ, ಈ ಹಿಂದೆ ಆಲ್ರೆಡಿ ಇನ್ಸ್ಟಾಲೇಷನ್ ಆಗಿರೋನ್ನ ಜಿ ಪಿ ಎಸ್ ಮಾಡೋದಕ್ಕೆ
ನೋಡೋಣ, ಇದು ಮಾತಾಡ್ತಾರೆ.
ಹೌದು,
ನಿಮ್ಗೆ ಎಷ್ಟು ದಿನ ಕಾಲಾವಕಾಶ ಕೇಳ್ತೀರಾ?
ಅದೇ ಸರ್, ಅವ್ರು ಎಷ್ಟು ಜನ ಕಳಿಸ್ತಾರೆ
ಈಗ ಆಲ್ರೆಡಿ ನಾನ್ನೂರಿಂದ ಐನೂರು
ಈಗ ನೀವು
ನೋಡ್ಬಿಟ್ಟು.
ಇದಾವಪ್ಪ ಎಲ್ಲ ತಾಲೂಕು, ಮೂರು ತಾಲೂಕು ಸೇರಿ.
ಬಂದು ಈಗ ನೀವು ಬೆಸ್ಕಾಮಲ್ಲಿ ಬೆಸ್ಕಾಮಲ್ಲಿ ಸುಮಾರು ಅಲ್ಲ, ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ಈಗ ನೀವು ಹೊಸದುರ್ಗಕ್ಕೆ ಯಾವ ಸಿಬ್ಬಂದಿ ನೇಮಿಸಿದ್ರ, ಹೊಳಲ್ಕೆರೆಗೆ ಯಾವ ಸಿಬ್ಬಂದಿ ನೇಮಿಸಿದ್ರ, ಚಿತ್ರದುರ್ಗ ತಾಲೂಕಿಗೆ ಯಾವ ಸಿಬ್ಬ ಒಬ್ಬ ಸಿಬ್ಬಂದಿನೂ ಜಿ ಪಿ ಎಸ್ ಸ್ಪಾಟಿಗೆ ಹೋಗ್ಬಿಟ್ಟು ಜಿ ಪಿ ಎಸ್ ಮಾಡೋಕ್ಕೆ ಯಾರು ಸಿಬ್ಬಂದಿ ಇಲ್ಲ ನಿಮ್ಮ ಹತ್ರ.
ಅಲ್ಲ, ಅವರು ಎಷ್ಟು ಎಷ್ಟು ಜನ ಕಳಿಸ್ತಾರೋ ಅದ್ರ ಮೇಲೆ ಅವರ ಲೊಕೇಶನ್ ಇದು.
ಈಗ ಆಲ್ರೆಡಿ ಇರೋಂಥ ಒಂದು ಐನೂರಿಂದ ಎಂಟುನೂರು ಫೈಲನ್ನು ನೀವು ಯಾವಾಗ ಕ್ಲಿಯರ್ ಮಾಡ್ತೀರಾ? ಅಥವಾ ನೀವು ಮಾಡ್ತೀರಾ ಅಥವಾ ಬೆಸ್ಕಾಮ್ ಅವ್ರು ಮಾಡ್ತಾರೋ ಹೇಳ್ರಿ.
ಒಂದು ದಿವಸ ಟೈಮ್ ಕೊಡಿ ಸರ್, ಇವಾಗ ಮಾತಾಡಿ ಹೇಳ್ತಾರಂತೆ.
ಅಲ್ಲಲ್ಲ, ನೀವು ಮಾತಾಡೋದಲ್ರಿ, ನಿಮ್ಮ ಇನ್ಚಾರ್ಜ್ ತುಮಕೂರು ಇನ್ಚಾರ್ಜ್ ಆದಂಥ ಸಂದೀಪ್ ಅವರಿಗೆ ನಾವು ಕಳೆದ ಒಂದು ವಾರದಿಂದನೂ ನಾವು ಕರೆ ಮಾಡ್ತಾನೆ ಇದ್ದೀವಿ.
ಹೌದು
ಅವರು ಯಾವುದೇ ರೀತಿಯ ಸ್ಪಂದನೆ ಇಲ್ಲ, ಬರೇ ಕತೆ ಹೇಳ್ತಿದಾರೆ ಅವರು.
ಹೌದು
ಮೂಗಿಗೆ ಒಂದು ತುಪ್ಪ ಸವರಂತ ಕೆಲಸ ಮಾಡ್ತಿದ್ರಿ ನೀವು.
ಹೌದು.
ಆದ್ರಿಂದ ನೀವು ಜಿ ಪಿ ಎಸ್ ಮಾಡ್ದಲೆ ಯಾವುದೇ ಕಾರಣಕ್ಕೂ ಮೀಟರ್ ಕೊಡಬೇಡಿ. ನೀವು ಇನ್ಸ್ಟಾಲೇಷನ್ ಆಗಲಿ, ಇನ್ಸ್ಟಾಲೇಷನ್ ನೀವು ನೀವೇ ಇನ್ಸ್ಟಾಲೇಷನ್ ಮಾಡಿ.
ನೀವು ಕರೆಕ್ಟ್ ಟೈಮ್ ಬಂದು ಮಾಡೋದಾದ್ರೆ ಮಾಡ್ರಿ, ಇಲ್ಲಾಂದ್ರೆ ಮಾಡಕ್ ಹೋಗ್ಬೇಡ್ರಿ.
ಜಿ ಪಿ ಎಸ್
ಈಗ ತಡೀರಿ,
ಹಾ
ಮಾಡೋದಾದ್ರೆ ಮೀಟರ್ ಕೊಡ್ರಿ, ಇಲ್ಲಾಂದ್ರೆ ಕೊಡ್ರಿ.
ಮುಂದಿನ ಮುಂದಿನ ದಿನಗಳಲ್ಲಿ ಇದೇ ತರ ಮುಂದುವರೆದ್ರೆ ಇನ್ನೊಂದು ವಾರ ಕನ್ಸ್ಯೂಮರ್ಗಳ್ನು ಕರ್ಕೊಂಬಂದು ಇಲ್ಲಿ ನಾವು ಸ್ಟ್ರೈಕ್ ಮಾಡೋದು, ಇಲ್ಲ ಅವ್ರು ಯಾರನ್ನ ಸಿಬ್ಬಂದಿನ ಇಲ್ಲಿಗೆ ಕರೆಸಿ ಗೆರಾವ್ ಮಾಡೋದು, ಇನ್ನೂ ಒಂದು ಏನಾಗುತ್ತೆ.
ಹ್ಮ್ ಹ್ಮ್ ಹೌದು.
ನೀವು ಇದೇ ತರ ಇನ್ನೊಂದು ವಾರ ಟೈಮ್ ಕೊಡ್ತೀವಿ ನಾವು, ಅಷ್ಟರೊಳಗೆ ಈ ಸೆಟ್ಲೈಟ್ ಆಗ್ಬೇಕು.
ಹ್ಮ್.
ಇಲ್ಲ ಅಂದ್ರೆ ನಾವು ಮುಂದಿನ ಕನ್ಸ್ಯೂಮರ್ನೇ ಇಲ್ಲಿ ಕರೆಸಿಬಿಡ್ತೀವಿ. ಐನೂರು ಜನ ಏನಾದಾರ ಕನ್ಸ್ಯೂಮರ್ ಎಲ್ಲ ಬರ್ತಾರೆ ಇಲ್ಲಿಗೆ.
ಆದ್ರಿಂದ ಆತ್ಮೀಯ ಎಲ್ಲ ಚಿತ್ರದುರ್ಗ ಗುತ್ತಿಗೆದಾರ ಬಾಂಧವರು ಕೇಳಿಕೊಳ್ಳುವುದೇನಪ್ಪ ಅಂದರೆ, ಇದನ್ನು ಗಂಭೀರವಾಗಿ ಪರಿಗಣಿಸಿ ಇದನ್ನು ಅತಿ ತುರ್ತಾಗಿ ಬೆಸ್ಕಾಂ ಅಧಿಕಾರಿಗಳು ಇದರ ಕಡೆ ಗಮನ ಕೊಟ್ಬಿಟ್ಟು ಈ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತ ಹೇಳ್ಬಿಟ್ಟು ನಾವು ಕಳಕಳಿಯಿಂದ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ.
Nimma Vaani, ಇದು ಕನ್ನಡಿಗನ ಧ್ವನಿ.